Hi, welcome back to my channel. ಇವತ್ತು ನಾನು ಮಣ್ಣಿನ ಮಡಿಕೆನ ಯಾವ ರೀತಿ ಪಳಗಿಸ್ಬೇಕು ಅಂತ ಹೇಳ್ಕೊಂಡು ತೋರಿಸ್ತಾ ಇದ್ದೇನೆ. ಆ್ಯಕ್ಚುಲಿ ತುಂಬ ದಿನದಿಂದ ಮಣ್ಣಿನ ಮಡಿಕೆನ ಅಡುಗೆಗೆ ತಗೊಂಡು ಬರಬೇಕು ಅಂತ ಹೇಳ್ಕೊಂಡು ತುಂಬ ಆಸೆ ಇತ್ತು. ಅಂತೂ ಒಂದಿನ ತೊಗೊಬಂದಿದ್ವಿ. ಅದನ್ನು ಪಳಗಿಸುವಾಗ ಹಾಗೆ ವಿಡಿಯೋ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಒಂದು ಬಕೆಟಲ್ಲಿ ನೀರು ತೊಗೊಂಡಿದ್ದೀನಿ, ಟಬ್ಬಲ್ಲಾದರೂ ತೊಗೊಳ್ಳಿ. ಎರಡು ಮಡಿಕೆನ ಒಂದೇ ಪಾತ್ರೆಯಲ್ಲಿ ಹಾಕಿ 24 ಗಂಟೆಗಳವರೆಗೆ ನೆನೆ ಇಡಬೇಕು. ಎಷ್ಟು ಜಾಸ್ತಿ ನೆನೆ ಇಡ್ತೀರೋ ಅಷ್ಟು ಒಳ್ಳೆಯದು ಅಂತಾರೆ. ಯಾಕೆ ಅಂತೇಳಿದರೆ ಈ ರೀತಿ ನೆನೆ ಇಡೋದ್ರಿಂದ ನೀರೆಲ್ಲ ಹೀರ್ಕೊಬಿಡುತ್ತೆ. ಹೀರ್ಕೊಂಡ್ಮೇಲೆ ಅದೇನಾಗುತ್ತೆ, ಬಾಳಿಕೆ ಬರಲ್ಲ ಅನ್ನೋದಿದ್ದರೆ ಆ ಮಡಿಕೆಗಳೆಲ್ಲ ನೆನೆ ಇಟ್ಟಾಗಲೇ ಒಡೆದು ಹೋಗುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ಒಂದು ವೇಳೆ ಗ್ಯಾಸ್ ಮೇಲೆ, ಆ್ಯಕ್ಚುಲಿ ನಾನು ತಂದಿರೋದು ಗ್ಯಾಸ್ ಮೇಲೆಯೂ ಇಡ್ಬೋದು, ಮತ್ತು ಕಾಮನಾಗಿ ಕಟ್ಟಿಗೆ ಒಲೆ ಮೇಲೂ ಇಡಬಹುದು. ಆ ರೀತಿ ಇರುವಂತಹ ಮಣ್ಣಿನ ಪಾತ್ರೆ ತಂದಿದ್ದೀನ. ಹಾಗಾಗಿ ಅಡುಗೆ ಮಾಡುವಾಗ ಸಿಡಿಬಾರ್ದು ಅನ್ನೋ ರೀಸನಿಗೆ ಈ ರೀತಿ ಬಳಸ್ಕೊಳ್ಬೇಕಾಗತ್ತೆ. ಈ ರೀತಿ ಬಳಸ್ಕೊಳ್ಳುವಾಗ ಇವತ್ತಿಗೆ ನೆಕ್ಸ್ಟ್ ಡೇ ನಾನು ಅದನ್ನು ಅದರಲ್ಲಿ ನೀರು ಹಾಕಿ ಕುದಿಸ್ಲಿಕ್ಕೆ ಹೇಳಿದ್ದಾರೆ. ಆ್ಯಕ್ಚುಲಿ ಎಲ್ಲ ಯೂಟ್ಯೂಬ್ ಚಾನಲಲ್ಲೂ ಕೂಡ ಮಣ್ಣಿನ ಪಾತ್ರೆಯನ್ನು ತೊಗೊಬಿಟ್ಟು ನೆನೆ ಇಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಎಣ್ಣೆ ಹಚ್ಚಿಬಿಟ್ಟು ಯೂಸ್ ಮಾಡ್ತಾರೆ. ಬಟ್ ನಾವು ತೊಗೊಂಡಿರುವಂತಹ ಈ ಮಡಿಕೆಗಳು ಯಾರು ಕುಂಬಾರಿಕೆಯನ್ನು ಮಾಡ್ತಾರೆ ಅದಕ್ಕೆ ನಾಲೆಜ್ ಇರುವಂತಹ ಶಾಪಲ್ಲಿ ತೊಗೊಂಡಿರೋದ್ರಿಂದ ಇದು ಏನಾಗಿದೆ, ಅವ್ರ ಹತ್ರನೂ ಕೇಳಿದೆ, ಈ ರೀತಿ ಮಾಡ್ತಾ ಇದ್ದಾರಲ್ಲ, ಎಣ್ಣೆ ಹಚ್ಚಿ ನೆನೆ ಇಟ್ಟು ಎಣ್ಣೆ ಹಚ್ಚಿ ತೆಗೆದಿಡ್ಬೋದಲ್ಲ ಅಂತ ಕೇಳಿದ್ರೆ, ಆ ರೀತಿ ಯಾವತ್ತೂ ಮಾಡಬೇಡಿ. ಹಾಗೆ ಈ ರೀತಿ ನೆನೆ ಇಟ್ಟು ತೆಗೆದ ಮೇಲೆ ಬೆಂಕಿಗೆ ಕಾಯಿಸ್ಬೇಕಾಗತ್ತೆ. ಆದರೆ ಹಾಗೆ ಕಾಯಿಸೋ ಹಾಗಿಲ್ಲ, ನೀರನ್ನು ತುಂಬಿ ಕಾಯಿಸಬೇಕಾಗತ್ತೆ ಅಂದರು. ಆಲ್ರೆಡಿ 24 ಗಂಟೆಗಳವರೆಗೆ ನೀರನ್ನು ಹೀರ್ಕೊಂಡು ಕೊಂಡು ತುಂಬ ಒಜ್ಜೆಯಾಗಿರುತ್ತೆ, ಜೊತೆಗೆ ಹಸಿಯಾಗಿರುತ್ತೆ. ಮೀನ್ಸ್ ಅಷ್ಟು ಬೇಗ ನೀರು ಕಾಯಲ್ಲ. ಈ ದೊಡ್ಡ ಮಡಿಕೆಯಲ್ಲಿ ಹಾಕಿದ ನೀರು 2-3 ಗಂಟೆಗಳವರೆಗೆ ನೀರು ಕುದೀತಾ ಕುದೀತಾ ಕುದಿಯೋದೇ ಇಲ್ಲಾಗಿತ್ತು. ಆದರೆ ಆಮೇಲಂತೂ ನೀರು ಸ್ವಲ್ಪ ಗುಳೆಗಳು ಏಳ್ತಾ ಇದ್ದಾಗೆ ನಾನು ಇನ್ನೊಂದು ಸಣ್ಣ ಮಡಿಕೆಯನ್ನು ನೀರು ಹಾಕಿ ಕಾಯಿಸ್ಕೊಂಡಿದ್ದೀನಿ. ಆದರೆ ತುಂಬ ಈ ಸ್ಟೋವಿಗೆ, ವುಡನ್ ಸ್ಟೋವಿಗೆ ಆಗದೇ ಇರೋದ್ರಿಂದ ಸಣ್ಣ ಮಡಿಕೆಯಲ್ಲಿ ನೀರು ಕಾಯಿಸೋಕ್ಕೋಸ್ಕರ ಈ ಏನು ಒಂದು ಪಾತ್ರೆಯನ್ನು ಬಳಸ್ತಾ ಇದ್ದೀನಿ ನೋಡಿ. ಸಣ್ಣ ಪಾತ್ರೆಯಲ್ಲಿ ಅಡುಗೆ ಮಾಡೋದಾದರೆ ತುಂಬ ಚೆನ್ನಾಗಾಗತ್ತೆ, ಮತ್ತು ಕೈ ಸುಡಲ್ಲ, ಅದೊಂದು ರೀಸನ್ನು. ಮತ್ತು ಮಡಿಕೆ ಮೇಲ್ಗಡೆನೂ ಕೂಡ ಕಪ್ಪಾಗಲ್ಲ, ಸೇಫ್ ಆಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ರೀತಿಯಲ್ಲಿ ಮಣ್ಣಿನ ಪಾತ್ರೆಯನ್ನು ಪಳಗಿಸ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ಇನ್ನೊಂದು ಸಜೆಷನ್ ಕೊಟ್ಟರು, ಈ ರೀತಿ ಸಾಂಬಾರು ಮಾಡುವಂತಹ ಮಡಿಕೆಯಲ್ಲಿ ಯಾವತ್ತೂ ಒಗ್ಗರಣೆ ಹಾಕಿ ಯಾವುದನ್ನು ಸಡನ್ನಾಗಿ ಹೊಸದಾಗಿ ಫ್ರೈ ಮಾಡಬಾರ್ದು. ಅಟ್ಲೀಸ್ಟ್ 3 ಅಥವಾ 4 ದಿನದವರೆಗೆ ನಾವು ಸಾಂಬಾರನ್ನು ಮಾಡಿ ಊಟ ಮಾಡಿದ ಮೇಲೆ ಈ ರೀತಿ ಪಳಗಿಸ್ಕೊಳ್ಬೇಕಾಗತ್ತೆ. ಅಥವಾ ಒಗ್ಗರಣೆ ಹಾಕೋದಾಗಿರ್ಬೋದು, ಏನಾದರೂ ಮಾಡ್ಕೊಳ್ಬಹುದು ಅಂತ ಸಜೆಷನ್ ಕೊಟ್ಟಿದ್ದಾರೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡಿ. ಹಾಗೆ ಇದು ಈವ್ನಿಂಗ್ ಟೈಮು ಆಗಿತ್ತು ಎಲ್ಲ, ಅದು ಎರಡೂ ಮಡಿಕೆಯನ್ನು ಪಳಗಿಸ್ಕೊಳ್ಳೋ ಹೊತ್ತಿಗೆ ಸಾಯಂಕಾಲ ಆಗಿಬಿಡ್ತು. ಹಾಗೆ ನಂದು ಎರಡು ಬ್ಲೌಸು ಹೊಲಿಲಿಕ್ಕಿತ್ತು. ಒಂದು ಎಂಬ್ರಾಯ್ಡ್ರಿ ಫಸ್ಟ್ ಮಾಡಿರೋಂಥ ಎಂಬ್ರಾಯ್ಡ್ರಿಗೆ ಇನ್ನೂ ಬ್ಲೌಸು ಇನ್ನೂ ಸ್ಟಿಚ್ ಆಗಿಲ್ಲ. ಅದ್ರ ಜೊತೆಗೆ ಬ್ಲೂ ಕಲರ್ ಕೂಡ ಹೊಲ್ಕೊಂಡೆ. ಅದು ಹೊರಗಡೆದಾಗಿತ್ತು, ಔಟರ್ಸ್ದಾಗಿತ್ತು. ಅದು ಕಂಪ್ಲೀಟ್ ಮಾಡಿಕೊಂಡು ಹಾಗೆ ಈ ಬ್ಲೌಸನ್ನು ಹೊಲಿಯೋಣ ಅಂತ ಹೇಳ್ಕೊಂಡು ಅದು ಪಕ್ಕಕ್ಕಿಟ್ಟೆ. ಅದ್ರ ಜೊತೆಗೆ ನನ್ನ ಮಗಳು ನೆನ್ಪು ಮಾಡಿದ್ಲು ಏನಂತ, ಈಗ ಚಳಿಗಾಲ ಶುರುವಾಗಿದೆ ಅಮ್ಮ, ಮತ್ತು ನನಗೆ ಫುಲ್ ಕವರ್ ಆಗುವಂತಹ ಬ್ಲಾಂಕೆಟ್ ಹೊಲ್ಕೊಡು. ಯಾಕೆ ಅಂತ ಕೇಳಿದರೆ, ಅವಳಿಗೆ ಮಲಗಿದಾಗ ಅವಳು ಬ್ಲಾಂಕೆಟ್ ಎಲ್ಲ ಆಚೆ ಈಚೆ ಹಾಕ್ಕೊಂಡು ಬಿಡ್ತಾಳೆ. ಹಾಗಾಗಿ ಸ್ವಲ್ಪ ಸೆಕೆ ಅನಿಸಿದ್ರು ಕೂಡ ಜಾಡಿಸಿ ಒದ್ದಿ ಹೊರಗಡೆ ಕಾಲನ್ನು ಹಾಗೆ ಬಿಡ್ತಾಳೆ. ಅವಳಿಗೆ ಸಾಕಾಗಲ್ಲ ಬ್ಲ್ಯಾಂಕೆಟ್, ಅದಕ್ಕೋಸ್ಕರ ಈ ರೀತಿ ಜಾಕೆಟನ್ನು ಹೊಲ್ಕೊಡು ಅಂತ ಹೇಳಿದ್ದೆ. ಆ್ಯಕ್ಚುಲಿ ಇದು ಅವಳು ಸಣ್ಣ ಕೂಸು ಇರುವಾಗ 2 ವರ್ಷವರೆಗೂ ಇದನ್ನು ಯೂಸ್ ಮಾಡಿದ್ದೆ. ಈಗ ಅವಳು ಹೈಟ್ ಆಗಿದ್ದಾಳೆ, ಹಾಗೆ ಅದಕ್ಕಾಗಿ ಇದು ಬರ್ತಾ ಇಲ್ಲ, ಬೇರೆ ಹೊಲ್ಕೊಡು ಅಂತ ಕೂತ್ಕೊಂಡ್ಲು. ಹಾಗೆ ಬ್ಲ್ಯಾಂಕೆಟ್ ಸೈಡಿಗಷ್ಟೇ ಸ್ಟಿಚ್ ಮಾಡಿ ಕೊಡೋಣ ಮತ್ತು ನೋಡೋಣ ಅಂತ ಹೇಳ್ಕೊಂಡು ಮಾಡಿದೆ. ಅವಳಿಗೆ ಈ ಬ್ಲಾಂಕೆಟನ್ನು ಆ ರೀತಿ ಸ್ಟಿಚ್ ಮಾಡೋಣ ಅಂತ ಹೇಳ್ಕೊಂಡು ಪ್ಲಾನ್ ಮಾಡಿ ಎಲ್ಲ ರೆಡಿ ಮಾಡಿದ್ದೀನಿ ನೋಡಿ. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೇನು ವಿಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ.